ಸ್ಟಾರ್ಟಿಂಗ್ ಒಂದು 5 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಪ್ರೈಸ್. ನಿಮ್ಮ ಮನೆಗೆ ಏನು ಐಟಮ್, ಎಲೆಕ್ಟ್ರಿಕಲ್ ಐಟಮ್ ಬೇಕಂದ್ರೆ ಫ್ಯಾಕ್ಟ್ರಿ ರೇಟ್ಗೆ ಕೊಡ್ತೀವಿ. ನೋಡಿ GM, ಇದು GM 3 premium model.
Okay, ಎಲ್ಲ ಥರ ಬ್ರ್ಯಾಂಡ್ಗಳು, ಎಲ್ಲ ಥರ ಸ್ವಿಚ್ಗಳು, ಎಲ್ಲ ಥರ ವೆರೈಟಿಗಳು ಕೂಡ ಈ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ.
ಆಮೇಲೆ ನೋಡಿ ಎಮ್ರಾನ್ ಸರ್, ತುಂಬ ರೇಂಜ್ ಬರುತ್ತೆ sir. Wooden colour, ivory colour, ಈ ಥರ ಕ್ರೋಮ್ ಪ್ಲೇಟ್ ಎಲ್ಲ ಬರುತ್ತೆ, ಬ್ಲ್ಯಾಕ್. ನೋಡಿ ಸರ್, L&T ಸಿಗುತ್ತೆ.
ಓಕೆ, ಹ್ಯಾವೆಲ್ಸು, ಲೀಶಾ, GM 45, i5, ಲೀಗ್ರ್ಯಾಂಡು, ಎಮ್ರಾನು,
ಆಮೇಲೆ ಹ್ಯಾವಲ್ಸ್, ಆಮೇಲೆ ಲೀಸಾ, ಆಮೇಲೆ GM 45, yes sir, hi-fi, ಆಮೇಲೆ ಲಿಗ್ರ್ಯಾಂಟ್, ಆಮೇಲೆ ಎಮ್ರಾನ್, ಆಮೇಲೆ G3 premium GM, ಆಮೇಲೆ GM ಇದೆ.
ಏನೇನು ಬ್ರ್ಯಾಂಡ್ಗಳಿದೆಯೋ ಪ್ರತಿಯೊಂದು ಬ್ರ್ಯಾಂಡ್ಗಳು ನಿಮ್ಮ ಸ್ಟೋರಲ್ಲಿ ಎಲ್ಲ ಥರ ಐಟಮ್ಸ್ ಕೂಡ ಸಿಗುತ್ತೆ.
100 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಆ 100 ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮನೆಗೆ ಬೇಕಾಗುವಂತೆ ಎಲ್ಲ ರೀತಿಯ ಇಂಟೀರಿಯರ್ ವರ್ಕ್ಗಳಿಗೂ ಕೂಡ ನಿಮ್ಗೆ ಬೇಕಾಗುವಂತೆ ಎಲ್ಲ ರೀತಿಯ ಲೈಟ್ಗಳು ನಿಮಗೆ ಸಿಗುತ್ತೆ. ಮತ್ತು ವೈರ್ಸ್ಗಳೆಲ್ಲ ಏನು ಪ್ರೈಸಿಂದ ಶುರು ಆಗುತ್ತೆ
ನಮ್ಮ ಹತ್ರ ಒಂದು 600 ರುಪೀಸ್ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ನೋಡಿ, ಫಿನೋಲ್ಯಾಕ್ಸ್, ಹೈಫೈ, ಪಾಲಿಕ್ಯಾಪ್, ಆಮೇಲೆ ವಿಗಾರ್ಡ್, GM, Anchor, Havells 90 ರುಪೀಲಿಂದ start ಆಗುತ್ತೆ.
sir? ಸರ್, ನಮ್ಮ ವೀಕ್ಷಕರಿಗೆ ಫಸ್ಟು ನಿಮ್ಮ ಸ್ಟೋರ್ ನೇಮ್ ತಿಳಿಸ್ಕೊಡಿ, ಹಾಗೆ ನಿಮ್ಮ ಸ್ಟೋರ್ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಲೊಕೇಶನ್ ತಿಳಿಸ್ಕೊಡಿ ಸರ್.
ನಮ್ಮ ಅಂಗಡಿ name sir Hindustan Electricals, nearest Ram Mandir, Chickpet, opposite ಸಂದ್ ಇದೆ, ಸಂದ್ ಒಳಗಡೆ ಬರಬೇಕು, left side, Hindustan Electricals, Chickpet, Bangalore.
ಹಾಂ,
ನಮ್ಮ ಅಂಗಡಿ Hindustan Electricals, Chickpet, Bangalore sir.
Chickpet ಬ್ಯಾಂಗ್ಳೂರಲ್ಲಿ ಇದೆ ನಿಮ್ಮ ಸ್ಟೋರು.
Yes sir, yes
sir, ಚಿಕ್ಕಪೇಟೆಯಲ್ಲಿ ತುಂಬ ಅಂಗಡಿಗಳಿದ್ದಾವೆ, ಏನಕ್ಕೆ ನಿಮ್ಮ ಅಂಗಡಿಗೆ ನಮ್ಮ ವೀಕ್ಷಕರು ಬಂದು ಪರ್ಚೇಸ್ ಮಾಡಬೇಕು ಸರ್?
sir. ಮಾರ್ಕೆಟ್ಲೇ 2000 ಅಂಗಡಿ ಇದೆ. ನಮ್ಮ ಅಂಗಡಿಯಲ್ಲಿ ಒಂದು ಸ್ಪೆಷಾಲಿಟಿ ಇದೆ, ನಿಮಗೆ ಮನೆಗೆ ಏನು ಐಟಮ್, ಎಲೆಕ್ಟ್ರಿಕಲ್ ಐಟಮ್ ಬೇಕಂದ್ರೆ ಫ್ಯಾಕ್ಟ್ರಿ ರೇಟ್ಗೆ ಕೊಡ್ತೀನಿ.
ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ಫ್ಯಾಕ್ಟ್ರಿ ರೇಟ್ನಲ್ಲೇ ನೀವು ಎಲ್ಲ ಮನೆಗೆ ಬೇಕಾಗುವಂಥ ಎಲ್ಲ ಎಲೆಕ್ಟ್ರಿಕಲ್ ಐಟಮ್ಸ್ ಕೂಡ ನೀವು ಕೊಡ್ತೀರಾ ಸರ್?
ಯಾವ್ದು
ನಿಮ್ಮ ಸ್ಟೋರಲ್ಲಿ ಏನು ಸ್ಟಾರ್ಟಿಂಗ್ ಪ್ರೈಸಲ್ಲಿ ಸಿಗುತ್ತೆ ಸರ್ Electrical Items?
Starting ಒಂದು 5 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಪ್ರೈಸ್.
ಹಾಂ,
ಆಮೇಲೆ ನೀವು ಸೆಲೆಕ್ಷನ್ ಮೇಲೆ ಬೇರೆ ಬೇರೆ ಪ್ರೈಸ್ ಆಗುತ್ತೆ. ನೀವು ಕಲರ್ಗೆ ಪ್ರೈಸ್ ಬೇರೆ ಆಗುತ್ತೆ, ವೈಟ್ಗೆ ಬೇರೆ ಆಗುತ್ತೆ ಸರ್. ಆಮೇಲೆ ಕಂಪ್ನಿ ಮೇಲೆ ಡಿಸೈಡ್ ಆಗುತ್ತೆ ಸರ್.
ಓಕೆ ಸರ್, ಏನು ಹೇಳ್ತಿದ್ದಾರೆ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸ್ವಿಚ್ಗಳದ್ದು 5 ರೂಪಾಯಿಂದ ಶುರು ಆಗುತ್ತೆ. ಬ್ರ್ಯಾಂಡ್ಗಳ ಮೇಲೆ ಡಿಪೆಂಡ್ ಆಗುತ್ತೆ, ಅದೇ ಸ್ವಿಚ್ಗಳ ಮೇಲೂ ಡಿಪೆಂಡ್ ಆಗುತ್ತೆ. ಯಾವ ರೀತಿ ಕ್ವಾಲಿಟಿ ಆಗಿರ್ಬೋದು, ಬ್ರ್ಯಾಂಡ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಏನೇನು ನೀವು ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಪ್ರೈಸ್ಗಳು ಡಿಸೈಡ್ ಆಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ 5 ರೂಪಾಯಿಂದ ಇಲ್ಲಿ ಸ್ವಿಚ್ಗಳು ಶುರು ಆಗುತ್ತೆ. ಓಕೆ ಸರ್, ನಮ್ಮ ವೀಕ್ಷಕರಿಗೆ ಏನೇನು ಸ್ವಿಚ್ಗಳು ಏನೇನು ಪ್ರೈಸ್ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೋಗಿ.
ನೋಡಿ GM, ಇದು GM 3 premium model.
okay Okay
ಆಮೇಲೆ ನೋಡಿ ಎಮ್ರಾನ್ ಸರ್, ಅನ್ನ ಕಲರ್ ರೇಂಜ್ ಬರುತ್ತೆ, ವೈಟ್ ಬರುತ್ತೆ, ಅన్ని ಬ್ರ್ಯಾಂಡ್ ಕಲರ್ಸ್
ಓಕೆ ಓಕೆ, ಎಲ್ಲ ಥರ ಬ್ರ್ಯಾಂಡ್ಗಳು, ಎಲ್ಲ ಥರ ಸ್ವಿಚ್ಗಳು, ಎಲ್ಲ ಥರ ವೆರೈಟಿಗಳು ಕೂಡ ಈ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ಹೊಸ ಮನೆ ಕಟ್ಟಿಸ್ತಿರೋರಂತೂ ಒಳ್ಳೆ ಬೆಲೆಯಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲಿ ಬಂದ್ರಿ ಅಂದರೆ ನೀವು ಒಳ್ಳೊಳ್ಳೆ ಕಲೆಕ್ಷನ್ಗಳು ಕೂಡ ಇರುತ್ತೆ. ನೀವು ಯಾವ್ದು ಬೇಕಂದ್ರೆ ಸೆಲೆಕ್ಷನ್ ಮಾಡಿ.
ಇದೆ ಸರ್.
ನೀವು ಈ ಥರ ನೋಡ್ಬೋದು, ಇಲ್ಲಿ ಫ್ಯಾನ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಗ್ಲಾಸಿ ಆಗಿರ್ಬೋದು.
ಆಮೇಲೆ ಇದು ಲೆಗ್ರ್ಯಾಂಡ್ ಕಂಪನಿ ಇದೆ ಸರ್.
ಓಕೆ
ಆಮೇಲೆ ಇದು ಸಾಫ್ಟ್ ಸ್ವಿಸ್, ಈ ಥರ ಯಾವುದು ಕಂಪ್ನಿ ಸಾಫ್ಟ್ ಬರಲ್ಲ ಸರ್.
ಓಕೆ, ಸಾಫ್ಟ್, ಪೂರ್ತಿ ಸ್ವಿಚ್ ಎಲ್ಲ ಸಾಫ್ಟ್ ಆಗಿರುತ್ತೆ.
ಆಮೇಲೆ ಇದು ಹೈಫೈ ಸರ್.
ಐಫೈ.
ಹೈಫೈಲೇ ತುಂಬ ರೇಂಜ್ ಬರುತ್ತೆ sir. Wooden colour, ivory colour, ಈ ಥರ ಕ್ರೋಮ್ ಪ್ಲೇಟ್ ಎಲ್ಲ ಬರುತ್ತೆ, ಬ್ಲ್ಯಾಕ್, ಯಾವುದು ಸೆಲೆಕ್ಷನ್ ಮಾಡಬೇಕು.
ಓಕೆ, ನಿಮಗೆ ಎಲ್ಲ ಥರ ವೆರೈಟಿಗಳು ಕೂಡ ಸಿಗುತ್ತೆ. ಈ ಒಂದು ಸ್ಟೋರ್ಗೆ ನೀವು ಬಂದರೆ ಮನೆ ಶುರು ಮಾಡೋಕ್ಕಿಂತ ಮುಂಚೆ ಎಲೆಕ್ಟ್ರಿಕಲ್ ಐಟಮ್ಸ್ ಪರ್ಚೇಸ್ ಮಾಡೋಕ್ಕೆ ಬಂದ್ರಿ ಅಂದರೆ ಒಂದು ಸರಿ ನಿಮಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾವ ಯಾವುದು ನಾವು ಸೆಲೆಕ್ಷನ್ ಮಾಡೋದು, ಇಷ್ಟೊಂದು ಬ್ರ್ಯಾಂಡ್ಗಳಿದಾವಲ್ಲ, ಇಷ್ಟೊಂದು ವೆರೈಟಿಗಳಿದಾವಲ್ಲ ಅಂತ ನಿಮಗೆ ಶಾಕ್ ಆಗ್ಬಿಡ್ಬೇಕು. ಅಂತ ಸ್ವಿಚ್ಗಳು ಸಿಗುತ್ತೆ ನಿಮಗೆ, ಅಂತ ವೆರೈಟಿಗಳು ಸಿಗುತ್ತೆ, ಅಂತ ಗ್ಲಾಸ್ ಆಗಿರ್ಬೋದು ನಿಮಗೆ ಪೂರ್ತಿ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಈ ಸ್ಟೋರಲ್ಲಿ ನಿಮಗೆ ಅಂತ ಕಲೆಕ್ಷನ್ಗಳು ಈ ಸ್ಟೋರಲ್ಲಿ ನಿಮ್ಗೆ ಸಿಗುತ್ತೆ. ಮನೆಗೆ ಹೊಸ ಮನೆಗೆ ಅಂತೂ ಸ್ವಿಚ್ಗಳು ನೀವು ಹಾಕ್ಸೋಕ್ಕೆ ಎಲೆಕ್ಟ್ರಿಕಲ್ ಐಟಮ್ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ತುಂಬ ಅಂದರೆ ತುಂಬ ಅತಿ ಕಡಿಮೆ ಬೆಲೆಗೆ ಎಲ್ಲ ರೀತಿಯ ನಿಮಗೆ ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಕೂಡ ಸಿಗುತ್ತೆ. ಅದು ಕೂಡ ನಿಮಗೆ ಬ್ರ್ಯಾಂಡಲ್ಲಿ ಬೇಕು ಅಂದರೆ ಬ್ರ್ಯಾಂಡಲ್ಲಿ ಕೂಡ ಎಲ್ಲ ಥರ ಬ್ರ್ಯಾಂಡ್ಗಳು ಇವ್ರ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ನ ನೀವು ಸೆಲೆಕ್ಷನ್ ಮಾಡಿ ಕಲೆಕ್ಷನ್ ನೋಡಿ ನಿಮ್ಗೆ ಯಾವ ರೀತಿ ವೆರೈಟಿಗಳು ಬೇಕು, ನಿಮಗೆ ಹೊಸ್ದಾಗಿ ಟ್ರೆಂಡಿಂಗ್ ಇರುವ ಎಲ್ಲ ಥರ ವೆರೈಟಿಗಳು ಸ್ವಿಚ್ಗಳು ಬೋರ್ಡ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಸ್ವಿಚ್ ಆಗಿರ್ಬೋದು, ಮನೆಗೆ ಬೇಕು ಅಂತ ಎಲ್ಲ ಥರ ಐಟಮ್ಸ್ ಕೂಡ ಈ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಎಂತೆಂಥ ಕಲೆಕ್ಷನ್ಗಳಿದಾವೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮನೆಗೆ ಬೇಕಾಗುವಂಥ ಸ್ಟ್ಯಾಂಡಿಂಗ್ ಇಂದ ಎಂಡಿಂಗ್ ಬೇಕಾಗುವಂಥ ಮನೆಗೆ ಎಲೆಕ್ಟ್ರಿಕಲ್ ಐಟಮ್ಸ್ ಕೂಡ ಎಲ್ಲಾ ತರ ಎಲೆಕ್ಟ್ರಿಕಲ್ ಐಟಮ್ಸ್ ಕೂಡ ಈ ಸ್ಟೋರಲ್ಲಿ ಸಿಗುತ್ತೆ. ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪನಿಯಲ್ಲಿ ಯಾವ್ಯಾವ ಬ್ರ್ಯಾಂಡ್ಗಳದ್ದು ನಿಮಗೆ ಸ್ವಿಚ್ಗಳಾಗಿರ್ಬೋದು, ಬ್ರ್ಯಾಂಡ್ ಯಾವ್ಯಾವ ಬ್ರ್ಯಾಂಡ್ಗಳದ್ದು ಸಿಗುತ್ತೆ ಸರ್ ನಿಮ್ಮಲ್ಲಿ?
ನೋಡಿ ಸರ್, L&T ಸಿಗುತ್ತೆ, ಆಮೇಲೆ ಹ್ಯಾವಲ್ಸ್, ಆಮೇಲೆ ಲೀಸಾ, ಆಮೇಲೆ GM 45, yes sir, hi-fi, ಆಮೇಲೆ ಲಿಗ್ರ್ಯಾಂಡ್, ಆಮೇಲೆ ಎಮ್ರೋನ್, ಆಮೇಲೆ G3 premium GMಲೆ
ಓಕೆ, Havells, Lisha, GM 45, i5, Legrand, Amron, okay, GM,
GM G3 premium species, ಆಮೇಲೆ GM ಇದೆ.
okay, GM. ಅಂದರೆ ಏನೇನು ಬ್ರ್ಯಾಂಡ್ಗಳಿದೆಯೋ ಪ್ರತಿಯೊಂದು ಬ್ರ್ಯಾಂಡ್ಗಳು ನಿಮ್ಮ ಸ್ಟೋರಲ್ಲಿ ಎಲ್ಲ ಥರ ಐಟಮ್ಸ್ ಕೂಡ ಸಿಗುತ್ತೆ. ಇದಲ್ಲದೆ ನೀವು ನೋಡ್ತಾ ಇರ್ಬೋದು ಮನೆಗೆ ಬೇಕು ಅಂತ ಎಲ್ಲ ಥರ ಇಂಟೀರಿಯರ್ ಐಟಮ್ಸ್ಗಳು ಕೂಡ ಸಿಗುತ್ತೆ. ಸರ್, ಇದೆಲ್ಲ ಏನು ಪ್ರೈಸಿಂದ ಶುರು ಆಗುತ್ತೆ ಸರ್ ಇಂಟೀರಿಯರ್ ಐಟಮ್ಗಳು?
ಇಂಟೀರಿಯರ್ ಎಲ್ಲ ಸೆಲೆಕ್ಷನ್ ಮೇಲೆ ಬೇರೆ ಬೇರೆ ಪ್ರೈಸ್ ಆಗುತ್ತೆ ಸರ್. 100 ರುಪೀಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಆ 100 ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತಾ ಸರ್? ಏನು ಸರ್, 100 ರೂಪಾಯಿಂದನೇ ಶುರು ಆಗುತ್ತೆ?
ಹಾಂ ಸರ್, ನೋಡಿ 3 in 1 light ಎಲ್ಲ ನೋಡಿ ಸರ್.
ಇಲ್ಲಿ ನೋಡ್ತಾ ಇರ್ಬೋದು ಮನೆಗೆ ಬೇಕಾಗುವಂಥ ಎಲ್ಲ ರೀತಿಯ ಇಂಟೀರಿಯರ್ ವರ್ಕ್ಗಳಿಗೂ ಕೂಡ ನಿಮ್ಗೆ ಬೇಕಾಗುವಂಥ ಎಲ್ಲ ರೀತಿಯ ಲೈಟ್ಗಳು ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು. ಒಂದು ಸರಿ ಸ್ಟೋರ್ಗೆ ಬಂದರೆ ನಿಮಗೆ ಮನೆಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಏನೇನು ಲೈಟ್ಸ್ಗಳು ಬೇಕಾಗುತ್ತೆ ಎಲ್ಲ ಥರ ಲೈಟ್ಸ್ಗಳು ಸಿಗುತ್ತೆ.
ಇದೆಲ್ಲ ಮಿರರ್ Light sir, ಇದೆಲ್ಲ ಟ್ರೇಕ್ ಲೈಟ್ ಸರ್, ಇದು
mirror ಲೈಟ್ಗಳು, ಟ್ರ್ಯಾಕ್ ಲೈಟ್ಸು, ಎಲ್ಲ ಥರ ಐಟಮ್ಸ್ಗಳು ಕೂಡ ಇವ್ರ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ ಸರ್. ಇದು ಬಿಟ್ಟರೆ ನಿಮ್ಮಲ್ಲಿ ಏನಾರ ವೈರ್ಸ್ಗಳೆಲ್ಲ ಸಿಗುತ್ತಾ ಸರ್?
ಸಿಕ್ಕತ್ತೆ ಸರ್.
ಸರ್, ಮನೆಗೆ ಬೇಕಾಗುವಂಥ ವೈರ್ಸ್ಗಳೆಲ್ಲ ಏನು ಪ್ರೈಸಿಂದ ಶುರು ಆಗುತ್ತೆ ಸರ್ ನಿಮ್ಮ ಸ್ಟೋರಲ್ಲಿ?
ನಮ್ಮ ಹತ್ರ ಒಂದು 600 ರುಪೀಸ್ ಸ್ಟಾರ್ಟ್ ಆಗುತ್ತೆ ಸರ್.
600 ರೂಪಾಯಿಂದ ಶುರು ಆಗುತ್ತೆ ವೈರ್ಸ್ಗಳು, ಮನೆಗೆ ಬೇಕಾಗುವಂಥ ವೈರ್ಸ್ಗಳು.
ಇಷ್ಟೇ
ಸರ್, ಏನೇನು ಬ್ರ್ಯಾಂಡಿಂದ ಸಿಗಾಗುತ್ತೆ ಸರ್? ಸಿಗುತ್ತೆ?
ಸರ್ ನೋಡಿ, ಫಿನೋಲ್ಯಾಕ್ಸ್, ಆಮೇಲೆ ಹೈಫೈ, ಆಮೇಲೆ ಪಾಲಿಕ್ಯಾಪ್, ಆಮೇಲೆ ವಿಗಾರ್ಡ್, GM, Anchor, Havells, ಆಮೇಲೆ
ಓಕೆ, ಐಫೈ, ಪಾಲಿಕ್ಯಾಪು, ವಿಗಾರ್ಡು, GM, Anchor, Havells, ಅಂದರೆ ಎಲ್ಲ ರೀತಿಯ ಬ್ರ್ಯಾಂಡ್ಗಳದ್ದು ವೈರ್ಸ್ಗಳು ಕೂಡ ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ. ಅದು ಅತಿ ಕಡಿಮೆ ಬೆಲೆಗೆ, ಅದು ಫ್ಯಾಕ್ಟ್ರಿ ಬೆಲೆಗೆ ನಿಮಗೆ ಸ್ಟೋರಲ್ಲಿ ಸಿಗುತ್ತೆ ಸರ್.
ಸಿಕ್ಕತ್ತೆ ಸಿಕ್ಕತ್ತೆ.
ಅದು ಬಿಟ್ಟರೆ ಇನ್ನೇನು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ ಸರ್?
ನೋಡಿ ಸರ್, ಟ್ಯೂಬ್ಲೈಟ್ ಸಿಕ್ಕತ್ತೆ.
ಟ್ಯೂಬ್ಲೈಟ್ ಇದೆಲ್ಲ ಏನು ಪ್ರೈಸಿಂದ ಶುರು ಆಗ್ಬಿಡುತ್ತೆ ಸರ್?
490 ರುಪೀಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಏನು ಸರ್, ಬರೀ 90 ರೂಪಾಯಿಂದ ಶುರು ಆಗುತ್ತೆ sir?
ಬರೀ 90 ರೂಪಾಯಿ sir, unbreakable sir.
Okay, unbreakable
Yes sir. ಆಮೇಲೆ ಇದು ಲಿಗ್ರ್ಯಾಂಡ್ ಸ್ವಿಚ್, ಇದು ಲಿಗ್ರ್ಯಾಂಡ್.
Legrand switch.
Yes sir, ಇದು ಲಿಗ್ರ್ಯಾಂಡ್.
ಓಕೆ,
ಇದು ನೋಡಿ ಸರ್, ಚಿಕ್ಕ ಸ್ವಿಚ್ ನೋಡಿ.
ಚಿಕ್ಕ ಸ್ವಿಚ್ಗಳು ಎಲ್ಲ ಪ್ರೀಮಿಯಂ ಕ್ವಾಲಿಟಿಗಳು.
ಹಾಂ, ಲಿಗ್ರ್ಯಾಂಡ್ ಪ್ರೇಮ ಇದು ನೋಡಿ ಸರ್.
ಓಕೆ,
ಆಮೇಲೆ ಸ್ಪೋರ್ಟ್ ಲೈಟ್ ಸಿಕ್ಕುತ್ತೆ ಸರ್.
ಸ್ಪಾಟ್ ಲೈಟ್ಗಳು.
ಬಜಾಜ್, ವಿಪ್ರೋ, ಪ್ಯಾನಾಸೋನಿಕ್, ಹ್ಯಾವಲ್ಸ್, ಆಮೇಲೆ GMಲೆ ಪ್ಯಾನಲ್ ಲೈಟ್ ಬೇರೆ ಸಿಕ್ಕತ್ತೆ ಸರ್.
ಹಾಂ, ಓಕೆ, ಹಾಂ, ಹೆವಲ್ಸು, GM, ಪ್ಯಾನಲ್ ಲೈಟ್ ಕೂಡ ಸಿಗುತ್ತೆ.
ಆಮೇಲೆ ಫಿಲಿಪ್ಸ್, ಆಮೇಲೆ ಎಮರ್ಜೆನ್ಸಿ ಬಲ್ಬ್ ಬೇರೆ ಸಿಕ್ಕತ್ತೆ ಸರ್.
ಫಿಲಿಪ್ಸು,
ನೋಡಿ, emergency bulb,
emergency bulb ಅಂದರೆ electrical charging bulb.
charging bulb sir.
Okay,
ಆಮೇಲೆ ಇದೇ ಥರ ಮೆಟಲ್ ಬಾಕ್ಸೇ ಸಿಕ್ಕತ್ತೆ ಸರ್.
ಮೆಟಲ್ ಬಾಕ್ಸ್ ಅಂದರೆ ಸ್ಟಾರ್ಟಿಂಗ್ ಮನೆ ಶುರು ಮಾಡೋರಿಗೆ ಮೆಟಲ್ ಬಾಕ್ಸು ಬೇಕಾಗುತ್ತಲ್ಲ, ಮೆಟಲ್ ಬಾಕ್ಸ್ ಕೂಡ ಸಿಗುತ್ತೆ.
ಆಮೇಲೆ ವಾಟರ್ ಪ್ರೂಫ್ ಇದೆ ಬಲ್ಕಿಟ್ ಸರ್.
ಬಲ್ಕ್ ಇಟ್ಟು ವಾಟರ್ ಪ್ರೂಫು ಅಂದರೆ ಮಳೆ ಹೊರಗಡೆ ಕಾಂಪೌಂಡ್ಗಳಿಗೆ ಹಾಕೋಕ್ಕೆ ವಾಟರ್ ಪ್ರೂಫು ಬಲ್ಬ್ಗಳು ಕೂಡ ಸಿಗುತ್ತೆ ನಿಮ್ಮಲ್ಲಿ.
ಹೌದು, ಓವಲ್ ಟೈಪ್. ಆಮೇಲೆ ಇದು outside light, street light sir.
Street light ಅಂದರೆ ಮನೆ ಹೊರಗಡೆ ಹಾಕೋಕ್ಕೆ ಸ್ಟ್ರೀಟ್ ಲೈಟ್ಗಳು.
ಆಮೇಲೆ ಇದು ಫಂಕ್ಷನ್ಗೆ ಆಗ್ತಾ ಇಲ್ಲ flood light, focus light.
Focus light ಅಂದರೆ ಫಂಕ್ಷನ್ ಆಗಿರ್ಬೋದು, ಈಗ ಶಾಮಿಯಾನ್ ಆಗಿರ್ಬೋದು ಅಂತ ಫಂಕ್ಷನ್ಗಳಿಗೆ ಇರುತ್ತಲ್ಲ, ಅವ್ರ ಹತ್ರ ಎಲ್ಲ ಇರುತ್ತಲ್ಲ, ಆ ಥರ ಫೋಕಸ್ ಲೈಟ್ ಕೂಡ ನಿಮ್ಮಲ್ಲಿ ಸಿಗುತ್ತೆ.
ಆಮೇಲೆ ಇದು staircase light, foot lamp sir.
Okay, stair case light ಕೂಡ ಸಿಗುತ್ತೆ ಇದರದು. ಇದು ನಿಮಗೆ ಅಂದರೆ ಮನೆಗೆ ಬೇಕಾಗುವಂಥ ಎಲ್ಲ ಥರ ಐಟಮ್ಗಳು ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ.
ಆಮೇಲೆ ವೈರ್ಲೆ ಒಂದು ಸ್ಪೆಷಲಿಟಿ ಇದೆ ಸಿಕ್ಕತ್ತೆ ಸರ್.
ಸರ್, ನಮ್ಮ ವೀಕ್ಷಕರಿಗೆ ನೀವು ಹೇಳಿದ್ರಿ ಸರ್, ಒಂದು ಸ್ಪೆಷಲ್ ಇದೆ ನಮ್ಮಲ್ಲಿ, ನಿಮಗೊಂದು ಸ್ಪೆಷಲ್ ಏನೋ ತಿಳಿಸ್ಕೊಡ್ತೀನಿ ತೋರಿಸ್ತೀನಿ ಅಂತ ಹೇಳಿದ್ರಿ. ಏನು ಸರ್ ಅದು ಸ್ಪೆಷಲು? ಏನೋ ಎರಡು ವೈರ್ ಕೂಡ ಇಟ್ಕೊಬಿಟ್ಟಿದ್ರ, ಏನು ಸರ್ ಎರಡು ವೈರ್ಗಳು?
ಸರ್, ಇದು ಲೋಕಲ್ ಬ್ರ್ಯಾಂಡ್, ಕಮ್ಮಿ ಕ್ವಾಲಿಟಿ.
ಓಕೆ, ಹಾಂ,
ಇದು branded sir, high quality.
High quality sir. ಅಂದರೆ ಇದರಲ್ಲಿ ಮನೆಗೆ ಹೊಸ ಮನೆ ಕಟ್ಟಿಸ್ತಿರ್ತಾರೆ ಸರ್, ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ಲೋ ಕ್ವಾಲಿಟಿ ಹಾಕಿಸ್ತಾರೆ. ನಾನು ಒಂದೊಂದು ಮನೇಲಿ ನೋಡಿದ್ದೀನಿ, ಶಾರ್ಟ್ ಸರ್ಕ್ಯೂಟ್ ಎಲ್ಲ ಆಗ್ಬಿಟ್ಟು ಮನೇನೆ ಪೂರ್ತಿ ವೈರೆಲ್ಲ ಸುಟ್ಟೋಗುತ್ತೆ.
ಹೌದಾ ಸರ್? ಓಕೆ,
ಹೌದು ಸರ್, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಏನಿರುತ್ತೆ ಸರ್? ನಮ್ಮ ವೀಕ್ಷಕರಿಗೆ ಏನೋ ಸ್ಪೆಷಲ್ ತೋರಿಸ್ತೀನಿ ಅಂದರೆ ಸ್ಪೆಷಲ್ ಅಂದರೆ ಏನು ಸರ್?
ನೋಡಿ ಸರ್, ನಾನು ಪ್ರಾಕ್ಟಿಕಲ್ ಹಾಕ್ತೀನಿ ಸರ್. ನೋಡಿ ಸರ್.
ಅಂದರೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀರಾ ಅಂದರೆ ಈಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಈಗ ಪ್ರಾಕ್ಟಿಕಲ್ ಆಗಿ ನೀವು ಲೋ ಕ್ವಾಲಿಟಿ ಹಾಕ್ಸಿದ್ರೆ ಮನೆಗೆ ಯಾವ ರೀತಿ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಎಲ್ಲ ಆಗುತ್ತೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋಡ್ಬೋದು.
ಹಾಂ ಸರ್, ಇದೆ ಸರ್ ಲೋ ಕ್ವಾಲಿಟಿ. ನೋಡಿ ಸರ್, ಇದು ನೋಡಿ ಸರ್, ಸ್ಮೋಕ್ ಬರುತ್ತೆ.
ಓಕೆ, ಓಹೋ, ಅದಕ್ಕೇನೆ ಸರ್ ಮನೇಲಿ ಲೋ ಕ್ವಾಲಿಟಿ ಹಾಕ್ಸಾಗೇನಂತೆ ಶಾರ್ಟ್ ಸರ್ಕ್ಯೂಟ್ ಪೂರ್ತಿ ಅದೇ ರೀತಿ.
ಇದು ನೋಡಿ ಸರ್, ಇದು ನೋಡಿ, ಇದೆಲ್ಲ ಬರುತ್ತೆ PVC outside. ಆಮೇಲೆ ಪೂರ್ತಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ ಸರ್. ನೋಡಿ ಸರ್,
ಓಹೋ, ಇದೇ ಕಾರಣಕ್ಕಾಗಿ ಲೋ ಕ್ವಾಲಿಟಿ ನಾವು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಮನೇಲಿ ಲೋ ಕ್ವಾಲಿಟಿ ನಾವು ವೈರ್ಸ್ಗಳು ಹಾಕ್ಸಿದ್ರೆ ಶಾರ್ಟ್ ಸರ್ಕ್ಯೂಟ್ ಇದಕ್ಕಾಗಿ ಆಗೋದು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು. ಈಗ ನೋಡಿ, ಈಗ ಅವರು ಬ್ರ್ಯಾಂಡೆಡ್ ಹಾಕ್ಸಿದ್ರೆ ಯಾವ ರೀತಿ ಇದಾಗುತ್ತೆ, ನಿಮಗೆ ಪ್ರೊಟೆಕ್ಟ್ ಆಗುತ್ತೆ ಅಂತ ನಿಮಗೆ ಇಲ್ಲಿ ನೋಡ್ಬೋದು.
ಇದೆಲ್ಲ ಬ್ರ್ಯಾಂಡೆಡ್ ಸರ್. ಇದು ಸ್ಮೋಕ್ ಏನು ಬರಲ್ಲ ಸರ್.
ಓಕೆ,
ನೋಡಿ ಸರ್,
ನೋಡ್ತಿರ್ಬೋದು. ಹಳೇದ್ರಲ್ಲಿ ನಿಮಗೆ ಲೋ ಕ್ವಾಲಿಟಿ ನಿಮಗೆ ಸ್ಮೋಕ್ ಎಲ್ಲ ಬರ್ತಾಯಿತ್ತು, ಇದರಲ್ಲಿ ಯಾವುದೇ ರೀತಿ ಸ್ಮೋಕ್ ಗೀಕು ಏನು ಬರ್ತಲ್ಲ.
ಆಮೇಲೆ ನೋಡಿ ಸರ್, ಏನಾಗಲ್ಲ ಸರ್. ನೋಡಿ ಸರ್, ಏನಾಗೋದಿಲ್ಲ, ಇದೇ ಥರ ಇರುತ್ತೆ ಸರ್. ನೋಡಿ
ಹಾಂ, ಅದಕ್ಕಾಗಿ ಬ್ರ್ಯಾಂಡೆಡ್ ಹಾಕ್ಸಿದ್ರೆ ಏನಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಗಲ್ಲ ಅಂದರೆ ಇದೇ ಕಾರಣಕ್ಕಾಗಿ ನೀವು ನೋಡ್ತಿರ್ಬೋದು, ಡೆಮೋನೇ ತೋರಿಸ್ತಿದ್ದಾರೆ ನಿಮ್ಗೆ ಇಲ್ಲಿ.
ನೋಡಿ ಸರ್.
ಓಕೆ, ಈ ರೀತಿ ನಿಮಗೆ ಡಿಫ್ರೆನ್ಸ್ಗಳಲ್ಲಿ ನಿಮ್ಗೆ ಯಾವುದೇ ಥರ ಸ್ಟೋರಿಗೆ ಹೋದ್ರು ನಿಮ್ಗೆ ಯಾವುದೇ ರೀತಿ ನಿಮ್ಗೆ ಈ ಥರ ಡೆಮೋ ಗಿಮೋ ಏನೂ ತೋರಿಸಲ್ಲ. ಒಟ್ಟು ಇಲ್ಲಿ ನೀವು ನೋಡ್ತಿರ್ಬೋದು, ಡೈರೆಕ್ಟಾಗಿ ನೀವು ಡೆಮೋ ನೋಡಿದ್ರಿ ಲೋ ಕ್ವಾಲಿಟಿಗೆ ಮತ್ತು ಬ್ರ್ಯಾಂಡೆಡ್ಗೆ ಏನು ಡಿಫ್ರೆನ್ಸ್ ಇದೆ ಅಂತ. ಸರ್, ಮನೆಗೆ ಬೇಕಾಗುವಂಥ ಅಂಡರ್ ಗ್ರೌಂಡ್ ವೈರ್ಸ್ಗಳೇನಾದ್ರು ನಿಮ್ಮ ಸ್ಟೋರಲ್ಲಿ ಸಿಗುತ್ತಾ ಸರ್?
ಎಸ್ ಸರ್, ಸಿಕ್ಕತ್ತೆ. ನೋಡಿ sir, underground wire, mains wire ಎಲ್ಲ ಬ್ರ್ಯಾಂಡೆಡ್ ಸಿಕ್ಕತ್ತೆ ಸರ್.
ಅಂದರೆ ಎಲ್ಲ ಥರ ಮನೆಗೆ ಬೇಕಾಗಿರುವಂಥ ಅಂಡರ್ಗ್ರೌಂಡ್ಸ್ ವೈರ್ ಆಗಿರ್ಬೋದು, ಸರ್ವಿಸ್ ವೈರ್ ಆಗಿರ್ಬೋದು, ಎಲ್ಲ ಥರ ವೈರ್ಸ್ಗಳು ಕೂಡ ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ.
ಎಲ್ಲ
ಎಲ್ಲ ಬ್ರ್ಯಾಂಡ್ಗಳಲ್ಲೂ ಕೂಡ ಸಿಗುತ್ತೆ.
ಏನೇನು ಸೈಜ್,
ಎಲ್ಲ ಬ್ರ್ಯಾಂಡ್ಗಳಲ್ಲೂ
ಆಮೇಲೆ ಏನೇನು ಸೈಜ್ ಬೇಕು ಅన్ని ಸೈಜ್ ಸಿಗುತ್ತೆ ಸರ್.
ಎಲ್ಲ ಥರ ಸೈಜ್ಗಳು ಕೂಡ ಸಿಗುತ್ತೆ ನಿಮಗೆ. ಮನೆಗೆ ಅಂಡರ್ಗ್ರೌಂಡ್ ವೈರ್ಗಳು ಏನೇನು ಸೈಜ್ಗಳು ಬೇಕು ಎಲ್ಲ ಕೂಡ ಸೈಜಲ್ಲೂ ಕೂಡ ಸಿಗುತ್ತೆ, ಬ್ರ್ಯಾಂಡ್ಗಳಲ್ಲೂ ಕೂಡ ಸಿಗುತ್ತೆ, ವಿತ್ ಒಳ್ಳೆ ಕ್ವಾಲಿಟಿಯಲ್ಲೂ ಕೂಡ ಸಿಗುತ್ತೆ. ಸರ್ ಇದೇನು ಸರ್ ಇದು?
ಇದೇ MCB sir, tripping.
MCB ಎಲ್ಲ ಥರ ಬ್ರ್ಯಾಂಡ್ಗಳಲ್ಲೂ ಕೂಡ MCB ಕೂಡ ಈ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ ಸರ್. ಅದು ಬಿಟ್ಟರೆ ನಿಮ್ಮ ಸ್ಟೋರಲ್ಲಿ ಇನ್ನೇನೇನು ಸಿಗುತ್ತೆ ಸರ್?
ಅದೇ ಸರ್, ಮನೆಗೆ ಎಲಿವೇಷನ್ ಲೈಟ್ ಬೇಕಂದ್ರೆ ಎಲಿವೇಷನ್.
ಎಲಿವೇಶನ್ ಲೈಟ್ಗಳು, ಮನೆಗೆ ಬೇಕಾಗುವಂಥ ಎಲಿವೇಶನ್ ಲೈಟ್ಗಳು ಕೂಡ ನಿಮ್ಮ ಸ್ಟೋರಲ್ಲಿ ಸಿಗುತ್ತೆ.
ಆಮೇಲೆ ಟೋಟಲ್ ಇದು ಪೂರ್ತಿ ಬ್ರ್ಯಾಂಡ್ ಸಿಗುತ್ತೆ.
ಈ ಬ್ರ್ಯಾಂಡ್ಸ್ಗಳೆಲ್ಲ ಈ ಸ್ಟೋರಲ್ಲಿ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ಎಲ್ಲ ಥರ ಬ್ರ್ಯಾಂಡ್ಗಳು ಸಿಗುತ್ತೆ ಸರ್. ಇದಲ್ಲದೆ ಇನ್ನೇನೇನು ಸಿಗುತ್ತೆ ಸರ್ ನಿಮ್ಮ ಸ್ಟೋರಲ್ಲಿ?
ನಮ್ಮ ಹತ್ರ ಫ್ಯಾನ್ ಸಿಗುತ್ತೆ, fan, geyser, electrical geyser, gas geyser.
ಫ್ಯಾನ್ಗಳು ಸಿಗುತ್ತೆ, ಗೀಸರ್ಗಳು. Okay,
ಆಮೇಲೆ ನೋಡಿ ಎಲ್ಲ ಫ್ಯಾನ್ಲೆ ತುಂಬ ಡಿಸೈನ್ ಸಿಗುತ್ತೆ ಸರ್.
ಅಂದರೆ ಮನೆಗೆ ಬೇಕಾದಂಥ ಫ್ಯಾನ್ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಸ್ವಿಚ್ ಆಗಿರ್ಬೋದು, ವೈರ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಅದು ಮನೆಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೆ ಏನೇನು ಐಟಮ್ಸ್ಗಳು ಬೇಕು ಎಲ್ಲ ಥರ ಐಟಮ್ಸ್ಗಳು ಈ ಸ್ಟೋರಲ್ಲಿ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ರೇಟ್ನಲ್ಲಿ ಸಿಗುತ್ತೆ. ನೀವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೆ ಮನೆಗೆ ಏನೇನು ಬೇಕು ಪ್ರತಿಯೊಂದು ಐಟಮ್ ಕೂಡ ನಿಮಗೆ ಒಂದೇ ಸ್ಟೋರ್ನಲ್ಲಿ ಸಿಗುತ್ತೆ. ನಿಮಗೆ ಎಲೆಕ್ಟ್ರಿಕಲ್ ಐಟಮ್ಸು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೆ ಏನೇನು ಬೇಕು ನಿಮಗೆ ಎಲ್ಲ ಥರ ಐಟಮ್ಸ್ಗಳು ಕೂಡ ನಿಮಗೆ ಸ್ಟೋರಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಬ್ರ್ಯಾಂಡ್ಗಳು ಬೇಕು ಆ ಬ್ರ್ಯಾಂಡಲ್ಲಿ ನಿಮಗೆ ಸ್ವಿಚ್ಗಳಾಗಿರ್ಬೋದು, ವೈರ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಎಲ್ಲ ಥರ ಬ್ರ್ಯಾಂಡ್ಗಳಲ್ಲೂ ಕೂಡ ನಿಮಗೆ ಐಟಮ್ಸ್ಗಳು ಸಿಗುತ್ತೆ ಈ ಸ್ಟೋರಿಗೆ ಬಂದರೆ ನಿಮಗೆ. ಸರ್ ಇಷ್ಟ ಗಂಟೆ ಎಲ್ಲ ಥರ ಇನ್ಫಾರ್ಮೇಷನ್ ಕೂಡ ತಿಳಿಸ್ಕೊಟ್ರಿ ನಮ್ಮ ವೀಕ್ಷಕರ. ಎಲೆಕ್ಟ್ರಿಕಲ್ ಮನೆಗೆ ಏನೇನು ಬೇಕು ಎಲ್ಲ ಥರ ಐಟಮ್ಸ್ ಕೂಡ ಒಳ್ಳೆ ಫ್ಯಾಕ್ಟ್ರಿ ಬೆಲೆಯಲ್ಲೇ ಕೊಡ್ತೀವಿ ಅಂತ ಎಲ್ಲ ಕೂಡ ನಮಗೆ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ಸರ್. ನಮ್ಮ ವೀಕ್ಷಕರು ಡೈರೆಕ್ಟ್ ಅಂಗಡಿ ಬರೋಕ್ಕೆ ಇನ್ನೊಂದು ಸರಿ ನಮ್ಮ ವೀಕ್ಷಕರಿಗೆ ನಿಮ್ಮ ಸ್ಟೋರ್ ನೇಮು ಹಾಗೆ ನಿಮ್ಮ ಸ್ಟೋರ್ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಇನ್ನೊಂದು ಸರಿ ಲ್ಯಾಂಡ್ ಮಾರ್ಕ್ ಸಮೇತ ಹೇಳ್ಕೊಡಿ, ತಿಳಿಸ್ಕೊಡಿ ಸರ್.
ನಮ್ಮ ಅಂಗಡಿ name sir Hindustan Electricals, nearest Ram Mandir, Chickpet.
ಹಾಂ,
Opposite ಸಂದ್ ಇದೆ, ಸಂದ್ ಒಳಗಡೆ ಬರಬೇಕು, left side Hindustan Electricals, Chickpet, Bangalore.
Okay friends, ನಿಮ್ಗೆ ಯಾವುದೇ ಥರ ಡೌಟ್ಸ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೆ ನಂಬರ್ ಆಗಿರ್ಬೋದು, ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟಾಗಿ ಇವ್ರದ್ದು ಶಾಪ್ ನೇಮ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕೊಟ್ಟಿರ್ತೀನಿ. ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಯಾವುದೇ ಥರ ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಯಾವುದೇ ಥರ ಬಗ್ಗೆ ನಿಮಗೆ ಡೌಟ್ ಇದ್ರೂ ಕೂಡ ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ನೀವು ವಿಚಾರಿಸ್ಕೋಬೋದು. ಇಲ್ಲ ನಾನು ಡೈರೆಕ್ಟಾಗಿ ಸ್ಟೋರ್ಗೆ ಬರ್ತೀನಿ ಅಂದರೆ ಇವರು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಸ್ಟೋರ್ ಅಡ್ರೆಸ್ ಆಗಿರ್ಬೋದು, ಮ್ಯಾಪ್ ಲೊಕೇಶನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ನಿಮಗೆ ಹಾಕಿರ್ತೀನಿ. ಅಲ್ಲಿಂದ ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ, ವೆರೈಟಿಗಳು ನೋಡಿ, ಪ್ರೈಸ್ಗಳು ನೋಡಿ, ಆಮೇಲೆ ನೀವು ಕೂಡ ಪರ್ಚೇಸ್ ಕೂಡ ಮಾಡ್ಕೋಬೋದು. ಇವ್ರು ಬಂದು ಹೋಲ್ಸೇಲ್ ಡೀಲರು ಸರ್. ಇಷ್ಟ ಗಂಟೆ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು ಸರ್.
Thank you.